ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಸಿರುಗುಪ್ಪಿ ಗ್ರಾಮದ ಹೊರವಲಯದಲ್ಲಿರುವ ಎಂಎಸ್ಐಎಲ್ ಸರ್ಕಾರಿ ಸಾರಾಯಿ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಏಕೆಂದು ಪ್ರಶ್ನಿಸಿದರೆ ಇಷ್ಟೇ ದರ ಏರಿಕೆ ಆಗಿದೆ ಎಂದು ಕಾರ್ಮಿಕರು ಹೇಳ್ತಾರೆ. ಮತ್ತು ಸುತ್ತಮುತ್ತ ಜನ ಸಾರಾಯಿ ಕುಡಿದು ಬಾಟ್ಲಿ ಒಡೆಯುತ್ತಾರೆ. ಅದನ್ನು ಸ್ವಚ್ಛ ಮಾಡಲು ಅಧಿಕಾರಿಗಳಿಗೆ ಲಂಚ ಕೊಡಲು, ಏಕೆಂದರೆ ಅಂಗಡಿ ಮುಂದೆ ಸಾರಾಯಿ ಕುಡಿಯಲು ಜನರಿಗೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು ಅದಕ್ಕಾಗಿ ಹೆಚ್ಚು ಹಣವನ್ನು ಪಡೆಯುತ್ತೇವೆ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಿದೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ಈ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಯವರು ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ. ಆದ್ರಿಂದ ದಿನನಿತ್ಯ ದುಡಿದು ತಿನ್ನುವವರ ಹೊಟ್ಟೆ ಮೇಲೆ ಹೊಡೆದಂತಾಗಿದೆ. ಆದರೆ ಇಲ್ಲಿ ಎಲ್ಲ ವ್ಯವಹಾರಗಳು, ವ್ಯಾಪಾರ ವಹಿವಾಟುಗಳು ಕಾನೂನು ಬಾಹಿರವಾಗಿ ನಡೆಸುತ್ತಿದ್ದಾರೆ. ಕರ್ನಾಟಕದ ಅಬಕಾರಿ ನೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ವು. ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಬ್ರ್ಯಾಂಡ್ಗಳಿಗೆ ಸುಮಾರು ಐದು ರೂಪಾಯಿಂದ ಹತ್ತು ರೂಪಾಯಿವರೆಗೆ ಬೀರ್ ಬಾಟಲ್ ಬೆಲೆ ಕೂಡ ಕೋಲ್ಡ್ ಸ್ಟೋರೇಜ್ ಅಂತ ಹೇಳಿ ಹತ್ತರಿಂದ ಹದಿನೈದು ರೂಪಾಯಿ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ಹಾಗೂ ಕಡಿಮೆ ಬೆಲೆಯ ಹಾಗೂ ಬ್ರ್ಯಾಂಡೆಡ್ ಕಂಪನಿ ಸಾರಾಯಿ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಅವರಿಂದ ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ. ರಾಜ್ಯಾದ್ಯಂತ ಇದೇ ರೀತಿ ದಿನನಿತ್ಯ ಲಕ್ಷಗಟ್ಟಲೆ ಗ್ರಾಹಕರಿಂದ ಒಂದು ಬಾಟಲ್ ಹಿಂದೆ ಒಂದರಂತೆ ಹಿಡಿದು ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು, ಮೇಲ್ಪಟ್ಟ ಹಣ ವಸೂಲಿ ಮಾಡಿದರೆ ಒಂದು ಎಂಎಸ್ಎಲ್ ಅಂಗಡಿ ಕಾರ್ಮಿಕರ ಒಂದು ದಿನದ ಆದಾಯ ಎಷ್ಟು ಎಷ್ಟಾಯಿತು ಹಾಗೂ ತಿಂಗಳಿಗೆ ಲಕ್ಷಾನುಗಟ್ಟಲೆ ಆದರೆ ವರ್ಷಕ್ಕೆ ಎಷ್ಟು ಹಣ ಮಾಡ್ತಿದ್ದಾರೆ? ಇದಕ್ಕೆ ಯಾವಾಗ ಕಡಿವಾಣ ಹಾಕ್ತಾರೆ ಅಧಿಕಾರಿಗಳಿಗೆ? ಇದೆಲ್ಲವೂ ಗೊತ್ತಿದ್ರೂ ಕಣ್ಮುಚ್ಚಿ ಯಾಕೆ ಕುಡಿದಿದ್ದಾರೆ ಎಂದು ಸಂಶಯಗಳು ವ್ಯಕ್ತವಾಗ್ತವೆ.
ಅದು ಅಕ್ಕನ ಕೊಡ್ರಿ ಕೊಟ್ರ.
ಹ್ಞೂ ಬಿ
ಮುನ್ನೂರ ನಲ್ವತ್ತು.
ಇದು ಎಷ್ಟ್ ರೀ?
ಏಕ್ಶೆ ಚಾಳೀಸ್.
ಹಾಂ,
ಮುನ್ನೂರ ನಲ್ವತ್ತು.
ಇದು ಕ್ಯಾನ್ಸಲ್ ಮಾಡಿರಿ ಮತ್ತು ಕ್ವಾಟ್ರ್ ಕೊಟ್ರಿ ನಾನು.
ಒಂದುನೂರ ನಲ್ವತ್ತು ರೀ? ಒಂದುನೂರ ಮೂವತ್ತೈದು ಅಲ್ಲ ರೀ? ಹಾಂ ರೀ.
ಇದೆಷ್ಟು? ಬಿ ಪಿ ಇದೆ I B.
दोनशे चाळीस.
ಸನಿ ಬೀಚ್.
ಇದು ಚಾಳಿಸ್.
हम्म.
ಎಷ್ಟಾಯ್ತು ನೋಡ್ರಿ ರೇಟ್?
ಐದು ರೂಪಾಯಿ ಹೆಚ್ಚು ಸರ್ ಇದನ್ನು.
ಐದು ರೂಪಾಯಿ ಜಾಸ್ತಿ.
ಐದು ರೂಪಾಯಿ ಜಾಸ್ತಿ, ಐದು ರೂಪಾಯಿ ಜಾಸ್ತಿ ಅದ. ಹಾಂ ರೀ, ಐದು ರೂಪಾಯಿ ಹೆಚ್ಚದಲ್ಲ ರೀ.
ಹ್ಞೂ, ಹೆಚ್ಚು ಐತ್ರಿ.
ಹ್ಯಾಂಗೆ ರೀ? ನೀವು ಮ್ಯಾಗಿಂದ ನಿಮ್ಗೆ ಹಾಂ ಬರ್ತೇನು ರೀ ಅದು?
ಹಾಂ
ಐದು ರೂಪಾಯಿ ಹೆಚ್ಚು ತೊಗೊಂಡೇ ತೊಗೋತೀರೇನು ರೀ ಎಲ್ಲಕ್ಕೆ? ಹಾಂ, ಐದು ರೂಪಾಯಿ ಹೆಚ್ಚು ತೊಗೋತೀರೇನು ಫಿಕ್ಸ್?
ಹಾಂ, ಬೇಕಾ ಎಮ್ ಆರ್ ಪಿ ಬೇಕಾದ್ರೆ ಎಮ್ ಆರ್ ಪಿ ತೊಗೋರಿ.
ಅಲ್ಲ ರೀ, ಐದು ರೂಪಾಯಿ ಹೆಚ್ಚು ತೊಗೋತಿರಲ್ಲ, ನಮ್ದು ಎಲ್ಲ ಊರಿಗೆ ತೊಗೊಂಡ್ರೆ ಇವ್ರಿಗೆ ತೊಗೊಂಡ್ರೆ ಎಲ್ಲ ಎಲ್ಲಕ್ಕೆ ಒಂದು ಐದು ರೂಪಾಯಿ ಹೆಚ್ಚು ತೊಗೊಂಡಂಗೆ ಐತಲ್ಲ ಸರ್. ಐದು ರೂಪಾಯಿ ಹೆಚ್ಚು ಐತಲ್ಲ ರೀ ಮತ್ತು ನಿಮ್ಮದು. ಹಾಂ ರೀ, ಐದು ರೂಪಾಯಿ ಹೆಚ್ಚು ಐತಲ್ಲ ಇದು.
ಹಾಂ.
ಮಾಲಕ್ರು ಯಾರು?